ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಒಂದು TATA intra ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೇಳಿ ಸರ್.
TATA intra V thirteen?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತೆರಡು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರ್ ನಾವೀಗ ಒಂದು ತಿಂಗಳಾಯ್ತು ಸರ್, ಸೆಕೆಂಡ್ ಓನರ್ ಆಗಿರೋದಷ್ಟೇ.
ಇವಾಗ ಒಂದು ತಿಂಗಳಾಗಿದೆ ಗಾಡಿ ತಗೊಂಡು?
ಹಾಂ, ಮೂವತ್ತು ದಿನ ಆಯ್ತು ಅಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಇದೆ ಸರ್. ಇನ್ಸೂರೆನ್ಸ್ ಫ್ರೆಶ್ ಇದೆ ಅಲ್ಲ, ಎಫ್ ಸಿ.
ಹ್ಞೂ.
ಇನ್ಸೂರೆನ್ಸು ಇನ್ನೊಂದು ಎರಡು ತಿಂಗಳಿದೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇದೆ ಸರ್. ಅದೇ ಲೋನ್ ಕಂಟಿನ್ಯೂ ಕೊಡೋಣ ಅಂತಲೇ ಫೋನ್ ಮಾಡಿದ್ದು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀವಿ, ಅಗ್ರಿಮೆಂಟ್ ಮಾಡಿ.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ ಗಾಡಿದು?
ಹದಿನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಬರ್ತದೆ.
ಹದಿನಾಲ್ಕು ಸಾವಿರದ ಎಂಬತ್ತು.
ಎಂಬತ್ತು, ನಾಲ್ಕು ವರ್ಷ, ನಲವತ್ತೆಂಟು ಕಂತು.
ನಲವತ್ತೆಂಟು ಕಂತು ಐತೆ.
ಹೌದು ಸರ್.
ನೀವು ಸೆಕೆಂಡ್ ಓನರ್ ಗಾಡಿಗೆ?
ಹಾಂ, ಸೆಕೆಂಡ್ ಓನರ್ ಸರ್.
ಲೋನ್ ಹಾಕ್ಸ್ಕೊಂಡಿದ್ದೀರಾ?
ಹಾಂ, ಲೋನ್ ಹಾಕ್ಸಿದ್ದೀವಿ, ನಮ್ಮ ಹೆಸರಲ್ಲಿದೆ.
ಎ ಜೀರೋ ನೈನ್ ಮೈಸೂರು ಗಾಡಿನ?
ಮೈಸೂರು ಗಾಡಿ ಸರ್.
ಮೈಸೂರು ಲೊಕೇಶನ್ ಬೇರೆ ಕಡೆ ಇದೆಯಾ?
ಮೈಸೂರಿಂದ ಮಾದೇವ್ ಶೂಟಿಂಗ್ ಮಾದೇಪುರ.
ಮೈಸೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ.
ಮೈಸೂರಿಂದ ಹತ್ತು ಕಿಲೋಮೀಟರ್ ಆಗುತ್ತೆ.
ಹ್ಞೂ ಸರ್.
ಯಾವುದು ಸು ಮದೇಪುರ?
ಶೂಟಿಂಗ್ ಮಾದೇಪುರ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ಲ?
ಇಪ್ಪತ್ತೆರಡು ಮಾಡಲು.
ಟ್ವೆಂಟಿ ಟೂ ಮಾಡಲು.
ಟೈರೆಲ್ಲ ಹೊಸ್ತಿದೆ, ಸ್ಟೆಪ್ನಿ ಒಂದು ಫ್ಲ್ಯಾಟ್ ಇದೆ ಅಷ್ಟೇ.
ಸ್ಟೆಪ್ನಿ ಒಂದು ಹೋಗೈತೆ.
ಸ್ಟೆಪ್ನಿ ಒಂದು ಫ್ಲಾಟ್ ಇದೆ, ಇನ್ನು ರನ್ನಿಂಗ್ ಇದೆ, ತೊಂದರೆ ಇಲ್ಲ.
ಹ್ಞೂ.
ನಾಲ್ಕು ಟೈರ್ ಹೊಸದಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ನಮ್ಮದು ಐವತ್ತ ಏಳು ಸಾವಿರ ಆಗಿದೆ.
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಸರ್, ಐವತ್ತೇಳು ಸಾವಿರ ಆಗಿದೆ ಅಷ್ಟೇ. ಅದು ಫಸ್ಟ್ ಓನರ್ ಕೈಲಿ ಜಾಸ್ತಿ ಓಡಿತಿಲ್ಲ.
ಹಾಂ ಹಾಂ.
ಅವರು ದೊಡ್ಡ ಗಾಡಿ ಮಾಡಿದ್ರು. ಈಗ ನಮಗೂ ಅದೇ ಡಿ ಕಂಪ್ನಿಗೇನೆ ದೊಡ್ಡ ಗಾಡಿ ಮಾಡಬೇಕು ಅಂತ ಹೇಳಿ ನಮಗೊಂದು ಆಫರ್ ಬಂದಿದೆ.
ಹಾಂ ಹಾಂ.
ಹಂಗಾಗಿ ಕೊಡ್ತಾ ಇರೋದಷ್ಟೇ, ಬೇರೆ ಕಾರಣ ಏನಿಲ್ಲ.
ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹದಿನೈದರಿಂದ ಹದಿನಾರು ಬರ್ತದೆ ಸರ್.
ಹದಿನೈದು ಹದಿನಾರು ಕೊಡುತ್ತೆ.
ಹಾಂ, ಪಕ್ಕ ಬರ್ತದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಟೇಪ್ ರಿಕಾರ್ಡ್ ಹಾಕ್ಸಿದ್ದೀವಿ, ಬಾ ಬ ಸ್ಪೀಕರ್ ಬಾಕ್ಸ್ ಇದೆ ಅಷ್ಟೇ, ಮತ್ತು ಸ್ಟಿಕ್ಕರ್ ಹಾಕ್ಸಿದ್ದೀವಿ.
ಹಾಂ ಹಾಂ.
ಅದೇ ಒಳಗಡೆ ಅಷ್ಟೇ, ಟೇಪ್ ರಿಕಾರ್ಡ್ ಇದೆ ಅಷ್ಟೇ, ಬೇರೆ ಏನಿಲ್ಲ.
ಇವಾಗ ಎಷ್ಟು ಕೇಳ್ತೀರಾ? ಈಗ ಎಷ್ಟು ಕೇಳ್ತೀರಾ ಅಮೌಂಟು ಗಾಡಿಗೆ?
ಸರ್, ನಾವು ಎರಡು ಲಕ್ಷದ ಏಳು ಸಾವಿರ ಐವತ್ತು ಎರಡು ಲಕ್ಷದ ಐವತ್ತೇಳು ಸಾವಿರ ನಮಗೆ ಖರ್ಚಾಗಿರೋದು.
ಹಾಂ.
ಲೋನ್ ಕಂಟಿನ್ಯೂ ಕೊಡೋಣ ಅಂತ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯೇಷನ್ ಮಾಡ್ಬೋದು.
ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀನಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್, ಅಗ್ರಿಮೆಂಟ್ ಆಗಲಿ ಕ್ಲೀನಾಗಿ.
ಫೈನಲ್ ಎಷ್ಟು ಕೊಡುವ ಎಷ್ಟು ಕೊಡ್ತೀರಾ ಕೊಟ್ಟರೆ ಗಾಡಿ?
ಸರ್, ನಮ್ಗೆ ಅಷ್ಟು ಆಗಿದೆ ಸರ್. ಈಗ ಟೇಪ್ ರಿಕಾರ್ಡು ಅದು ಇದೆಲ್ಲ ಸೇರಿ ಅಷ್ಟು ಆಗಿದೆ ಈಗ.
ಹಾಂ.
ಮತ್ತು ಟಾಪ್ ಕಮಾನ್ ಮಾಡ್ಸಿದ್ದೀವಿ. ಕಮಾನ್ ಬೇಡ ಅಂದರೆ ಬೇಕಾದ್ರೆ ಒಂದು ಬಿಚ್ಕೊಂತೀವಿ. ಕಮಾನ್ ಐದು ಸಾವಿರ ರೂಪಾಯಿ, ನಾವು ಮಾ ಆರು ಸಾವಿರ ಏಳು ಸಾವಿರ ರೂಪಾಯಿ ಖರ್ಚಾಗಿದೆ, ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡಿಕೊಡ್ತೀನಿ.
ಹಾಂ ಹಾಂ.
ಕಮಾನ್ ಬೇಕಾದ್ರೆ ಬಿಚ್ಕೊಳ್ತೀವಿ, ಅದೆಲ್ಲರೂ ಕಮಾನ್ ಯೂಸ್ ಆಗಲ್ಲ.
ಹಾಂ.
ಮೇಲ್ಗಡೆ ಬೋಲ್ಟ್ ನಟ್ ಸಿಸ್ಟಮ್ ಮಾಡಿದ್ದೀವಿ.
ಹಾಂ.
ಅದು ಬೇಕಾದ್ರೆ ಬಿಚ್ಕೊಂಡು ಕೊಡ್ತೀವಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಓಕೆ.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ ಸರ್.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್.
Thank you.
Okay.